ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿಯ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ದಲಿತ ಸಂಘಟನೆಗಳು ಪ್ರತಿಭಟನೆ ಮನವಿ ಮೂಲಕ ನಡೆಸಿದರು. ವಿಷಯ ಒಂದು, ಅತ್ಯುತ್ತಮ ಭಾರತದ ರಾಷ್ಟ್ರ ನಾಯಕರಾದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಗೌರವ ಘನತೆಗೆ ಪದೇ ಪದೇ ಧಕ್ಕೆ ತರುವ ಘಟನೆಗಳಿಗೆ ಶಾಶ್ವತ ಪರಿಹಾರಕ್ಕಾಗಿ ಕೆಳಗಿನ ಹಂತಗಳನ್ನು ಅಳವಡಿಸುವ ಕುರಿತು ಈ ಬಗ್ಗೆ ಸದರಿ ವಿಷಯದಂತೆ ನಮ್ಮ ಸಂಘಟನೆಯು ಸಾಮಾಜಿಕ ಕಳಕಳಿ ಹೊಂದಿದ ಉದ್ದೇಶವಾಗಿರುತ್ತದೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅತ್ಯುತ್ತಮ ಪ್ರತಿವಾದದಂಥ ಪ್ರತಿಷ್ಠಿತ ಗೌರವಾನ್ವಿತ ವ್ಯಕ್ತಿಯಾಗಿರುವ ಎಲ್ಲಾ ಸಮುದಾಯಗಳಿಗೆ ಸಮಾನ ಹಕ್ಕುಗಳನ್ನು ನೀಡಿದ್ದಾರೆ. ಈ ಘನತೆಯುತ ವ್ಯಕ್ತಿಯವರಿಗೆ ಇತ್ತೀಚಿನ ದಿನಗಳಲ್ಲಿ ಪಂಜಾಬಿನ ಅಮೃತಸರದಲ್ಲಿ ಮೂವತ್ತು ಅಡಿ ಪ್ರತಿಮೆಯ ಮೇಲೆ ಏರಿ ಸುತ್ತಿಗೆ ಸಹಾಯದಿಂದ ಹೊಡೆದು ಮುಂದೆ ಬೆಂಕಿ ಹಚ್ಚಿ ನಂತರ ಪ್ರತಿಮೆ ಧ್ವಂಸ ಮಾಡಿದ್ದಾನೆ. ಈ ವ್ಯಕ್ತಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಬೇಕಾಗಿದೆ. ಈ ರೀತಿಯ ಘಟನೆಗಳು ಪದೇ ಪದೇ ಮರುಕಳಿಸುತ್ತಿವೆ. ಕಾರಣ ಘಟನಾವಳಿಗಳನ್ನು ಮರುಕಳಿಸದೇ ಇರುವ ಹಾಗೆ ಕೆಳಗಿನ ಹಂತಗಳನ್ನು ಅಳವಡಿಸಲು ಮುಖ್ಯ ಅವಶ್ಯಕವಾಗಿರುತ್ತದೆ. ಒಂದು, ರಾಷ್ಟ್ರ ನಾಯಕರ ಬಗ್ಗೆ ತಿಳುವಳಿಕೆಗಳನ್ನು ಅಜ್ಞಾನಿತ ವ್ಯಕ್ತಿಗಳಿಗೆ ಶಾಲಾ ಕಾಲೇಜಿನ ವಿಷಯಗಳಿಗೆ ಅಳವಡಿಸುವುದು. ಎರಡು, ದೇಶದ ಎಲ್ಲಾ ಕಡೆಗಳಲ್ಲಿರುವ ರಾಷ್ಟ್ರ ಎಂಬ ಜೈ ಭೀಮ ಯುವ ಶಕ್ತಿ ಸೇನಾ ರಿ ಜಿಲ್ಲಾ ಅಧ್ಯಕ್ಷರು ಹರೀಶ ಎಂ ಗುಂಟ್ರಾಳ ಮುಖಂಡರು ಹೇಳಿಕೆ ನೀಡಿದ್ದಾರೆ. ಇದರಲ್ಲಿ ಭಾಗವಹಿಸಿದ ಸತೀಶ ಮಿಶ್ರಿಕೋಟಿ ಮುಖಂಡರು, ಗಂಗಾಧರ್ ಪೆರೂರ್ ಮುಖಂಡರು, ಗುರುನಾಥ ಪೆರೂರ್ ಮುಖಂಡರು, ವಿಜಯ ಕರ್ರಾ ವಿಜಯ ಮಾದರ್ ಹೇಳಿಕೆ ನೀಡಿದ್ದಾರೆ. ಜೈ ಭೀಮರಾವ್ ಯುವ ಸಂಘ ಹುಬ್ಬಳ್ಳಿ, ವಿನೋದ ಕೊರವರ್ ಹುಬ್ಬಳ್ಳಿ ಧಾರವಾಡ ಜಿಲ್ಲಾಧ್ಯಕ್ಷರು ಹಾಗೂ ಸಂಗಡಿಗರಾದಂತಹ ಅನ್ವರ್ ಸೌದಾಗರ್, ಫಾರೂಕ್ ಶೇಖ್, ಸಮಾದ ದೊಡ್ಡೋ, ಆಫ್ರಿದಿ ಕಾಲವಾಡ, ಅಬ್ಸಲು ಕರಜಿಗಿ, ಜಹೀರ್ ಕಳ್ಳಿಮನಿ, ಪ್ರಶಾಂತ್ ಶಟಗೇರಿ, ಕರ್ನಾಟಕ ಟಿಪ್ಪು ಸುಲ್ತಾನ್ ಅಲ್ಪಸಂಖ್ಯಾತರ ಸಂಘಟನೆ, ಮೌಲಾಲಿ ಮುಲ್ಲಾ, ಬಾಬುಸಾಬ್ ಬಾಗಲಕೋಟ, ಕೂತುಬುದಿನ ಜರದಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಾತಂಗ ಸೇವಾ ಸಂಸ್ಥೆ ಹುಬ್ಬಳ್ಳಿ ರಾಜ್ಯಾಧ್ಯಕ್ಷರು ಸರಸ್ವತಿ ಕಟ್ಟಿಮನಿ, ಶೋಭಾ ಬಳ್ಳಾರಿ, ಸೈನಾಜ್ ನದಾಫ್, ಮೇರಿ ಮುರುಡಿ ಇನ್ನಿತರ ಸದಸ್ಯರು ಸೇರ್ಕೊಂಡಿದ್ದರು.
ವರದಿ ಯೂಸುಫ್ ಎನ್ ಬೇಪಾರಿ ಇವರೊಂದಿಗೆ ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.